ಮಾದೇವಿಗೆ ಎಚ್ ಐ ವಿ ಆಗಿತ್ರಿ.
ಹೌದ್ ಹೌದ
ಎಚ್ ಐ ವಿ ಅಂದ್ರೆ ಒಳಗ್ ಗೊತ್ತಾಗಂಗಿಲ್ಲ, ಏಡ್ಸ್ ಆಗಿತ್ರಿ.
ಹೌದ್ ಹೌದ್ ಏರ್ಸ್ ಆಗಿತ್ತ,
ಏಡ್ಸ್ ಆಗಿ ಸತ್ತು ಹೋದ್ರಿ ಹನುಮಂತ ಮಾದೇವಿ.
ಮತ್ತ ಕೊರೋನಾ ಆಗಿತ್ತು.
ಮತ್ತ ಕೊರೋನಾ ಆಗಿತ್ತು, ಬಿ ಪಿ ಆಗಿತ್ತು, ಶುಗರ್ ಆಗಿತ್ತು, ಮಲೇರಿಯಾ ಆಗಿತ್ತು.
ಹೌದ್ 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 ಹೌದ್.
ಎಲ್ಲ ನಿನ್ನೊಳಗೆ ಯಾಕೆ ಸೇರ್ತಿ ನಿಮ್ಮ ಎಲ್ಲಿದಾಳಕಿ?
ನೋಡ್ ಹೊಂಟ್ಲೋಣ ಕುಸ್ತಿ ಪೈಲ್ವಾನ್ ಆಗ್ಯಾಳ,
ನಿನ್ನ ನಿನ್ನ ಪಾತಾಳಕ ತುಳಿದು ಹೋದ್ರ ಪಾತಾಳಕ
ಮರಗಡ ತಿಂದಾಳ.
ನೋಡಿ ಇನ್ನೊಟ್ಟು ಹೋಗಿ ಬಡಿತಾಳ ಕರಗಿದಂಗ. ಜೋಡಿ ವೈರಿಯಾಗಿ ಬಂದಿ ಅಂದ್ರ ಮಗಳ ಇವತ್ತು ನಿನಗ ಡಿಡ್ ಹೊಡ್ಯಾವಣ ನಾ ಗಂಡ.
ಹಾ ಹಾ ಒಟ್ಟ ಗನ್ ಹಾಕಿ ಹುಡುಗಿ, ಇವಂಗ ಹಾಕ ಗನ್, ಇವಂಗ ಕೂತಾನೆ.
ನಿನ್ನ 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 ನೀವು ಹೊಡಿ, ಹೋಗ್ಲಿ ಹಣಿ ಮೇಲೆ ಹೋಗ್ಲಿ ಆ ಕಡೆ ಹೊಯ್ಕೋತ. ಇದು ಒಲದ ಮಾದೇವಿ ನನಗ ನೋಡಿ ಪ್ರಶ್ನೆ ನನಗ ಕೇಳ ಹೆಂಗ, ಹೌದು ಪ್ರಶ್ನೆ ನನಗ ಮಾಡ್ಯಾಳ ಹೆಂಗ, ಸತ್ತೋ ಸಾಯ್ದ ಹಂಗ ಇರ್ಬೇಕೇಗಾಯ.
ಮತ್ತೇನ್ ಕೇಳ್ತಾರಪ್ಪ?
ಏ ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ ಸತ್ರು ಸಾಯ್ದಂಗಿರ್ಬೇಕು. ಏನ ಹುಡುಗಿ ಮಾತ್ರ ಸಿಕ್ಕಳ ನೋಡ್ರಿ ಮಲವಿನ ಒಳಗ. ಇಲ್ಲಿ ಯಾರ ಸತ್ತರ ಹೇಳ್ತನ ಕೇಳ ಹುಡುಗಿ ಎದರಾಗ. ನಿನ್ನ ಶರೀರ ಮಾತ್ರ ಸತ್ತ ಹೋಗೈತಿ ಜಗತ್ತದ ಒಳಗ. ಏ ನನ್ನ ಜೀವಕ ಹುಟ್ಟ ಎಲ್ಲ ಸಾವ ಇಲ್ಲ ಹಸುವ ಇಲ್ಲ,
ಹೌದ್ ಹೌದು.
ಅವಾಗ ಜನನ ಎಲ್ಲ ಮರಣ ಎಲ್ಲ ಜಗತ್ತದ ಒಳಗ.
ಹುಡುಗ ಏನ
ಏ ಏ ಹುಡುಗಿ ಇದು ಅಧ್ಯಾತ್ಮದ ವಿಷಯ ಐತಿ ಹೇಳ್ತಾರ. ನಮ್ಮ ಅಪ್ಪ ಬೆಂಕ್ಯಾಗ ಉಗದ್ರ ಮಾತ್ರ ಸುಡಂಗಿಲ್ಲ ಜಗದಾಗ. ತಂಗಿ ನೀರಾಗ ಮಾತ್ರ ಉಗದರ ಮುಳುಗೋದಿಲ್ಲ ಜಗದಾಗ. ನೇನು ಹಿಡಿತನಂದ್ರ ಕೈಯಾಗ ಸಿಗೋದಿಲ್ಲ ಹುಡುಗ ಸಬದಾಗ. ಏ ಹಸುವ ಇಲ್ಲ, ತ್ರಷೆಯ ಇಲ್ಲ, ನಿಧಿ ಇಲ್ಲ, ನೀರಡಿಕೆ ಇಲ್ಲ.
ಹೌದ್ ಹೌದು.
ನಮ್ಮ ಅಪ್ಪ ಅಜರ ಮರ ಅಲನ ಜಗತ್ತದ ಒಳಗ.
ಹಾಗೆ ಹೋದ.
ಏ ಏ ರಕ್ತ ನಂದ ಮಾಂಸ ನಂದ ಚರ್ಮ ನಂದ ಹೇಳ, ನೀನು ದೊಡ್ಡಕ್ಕಿದ್ರ ಯಾಕ ಸತ ಸತ ಹುಟ್ಟಿ ಜಗದಾಗ? ನಿನ್ನ ಶರೀರ ಹೆಂಗ ದೊಡ್ಡದ ಆಗತೈತೆ ಕೂಡಿದ ಸಬದಾಗ. ನನಗ ಹತ್ತಕ ಹಕ್ಕಿ ಇಪ್ಪತ್ತಕ ನಕ್ಕಿ ಹೇಳ್ಯಾರ ದೈವದೊಳಗ. ಏ ಹತ್ತಕ ಮಾತ್ರ ಹಕ್ಕಿ ಹಾತು, ಇಪ್ಪತ್ತಕ ಮಾತ್ರ ನಕ್ಕ ಕೂತು, ಮೂವತ್ತಕ ಮಹಾದೇವಿ ಬಂದ ಬುರಕ ಮಾಡ್ಯಾಳ ಗಂಡನ ಮಣಿಯಾಗ.
ಹೌದು ಹೌದು.
ಏ ಏ ನಲ್ವತ್ತಕ ನಾಚಿಕೆ ಆತು, ಐವತ್ತಕ್ಕ ಅರವ ತಂಗಿ ಅರವತ್ತಕ್ಕ ಮರುವ ಆಯ್ತ ಶರೀರದ ಒಳಗ. ತಂಗಿ ಎಪ್ಪತ್ತಕ ಮಾತ್ರ ಕಾಗಿ ಆದಿ ನಿನ್ನ ಮನೆಯಾಗ. ಏನ ಎಂಬತ್ತಕ ಮಾದೇವಿ ಭೋಗಿ ಆಗಿ ಕೂತಳ ಮನೆಯಾಗ. ಏ ಎಂಬತ್ತಕ ಮಾತ್ರ ಬಾಗಿ ಬಿಟ್ಲು, ತೊಂಬತ್ತಕ ಮಾತ್ರ ರೋಗ ಬತ್ತು.
ಬತ್ತಲ ರೋಗ
ಈಕಿಗೆ ಬಿ ಪಿ ಸುಗರ ಏಡ್ಸೋ ಸೇರೈತಿ ಮಹಾದೇವಿ ಶರೀರಾಗ. ಏ ಏ ಶರೀರ ತಂಗಿ ಎಂದು ದೊಡ್ಡದ ಎಲ್ಲ ನೋಡ ಜಗತ್ತ. ನಮ್ಮ ಬಿಜಾಪುರ ಸಿದ್ದೇಶ್ವರ ಮುತ್ಯ ಆವಾಗ ನಮ್ಮ ಲಚ್ಚನ ಸಿದ್ಧ ಲಿಂಗ ಮುತ್ಯ ಹೇಳನ ಹೆಂಗ. ನಮ್ಮ ಹುಬ್ಬಳ್ಳಿ ಸಿದ್ಧ ರೋಡ ಹೇಳನ ಆವಾಗ. ಏ ಶರೀರ ಮಾತ್ರ ರಂಡಿ ಐತಿ, ಜೀವ ಮಾತ್ರ ಗಂಡ ಐತಿ.
ಹೌದು ಹೌದು.
ಏ ಶರೀರ ಹಂಚಿಗೆ ಬಿಡಬೇಕು ನೋಡ್ರಿ ಭೂಮಿ ತಲೆ ಮ್ಯಾಗ. ಏ ಏ ಶರೀರ ಬೆನ್ನ ಹತ್ತಿಯ ಹುಡುಗಿ ಯಾರು ಒತ್ತರ ಆಗಿಲ್ಲ.
ಎಷ್ಟೋ ಮಂದಿ ಅಳಗಲ ಆಗಿ ಹೋಗ್ಯಾರ ಜಗತ್ತಿನ ಒಳಗ. ಏ ಜೀವದ ಬೆನ್ನ ಹತ್ತಿದವರ ಹೇಳ್ತನ ಏನ ಮ್ಯಾಗ. ಎಷ್ಟೋ ಮಂದಿ ಯೋಗಿ ಸತ್ಪುರುಷರ ಆಗ್ಯಾರ ಜಗದಾಗ. ಇಲ್ಲಿ ಏನ್ ಹೇಳ್ತಾಳ ಮಾಸ್ತರ್ ಹೆಣ್ಮಗಳು?
ಹಾ, ಏನ್ ಹೇಳ್ತಾರಪ್ಪ?
ಶರೀರ ಅಂದ್ರ ಬಹಳ ದೊಡ್ಡದದ. ಈ ಶರೀರ ಅಂದ್ರ ರಕ್ತ ನಂದ, ಮೌತ ನಂದ, ಚರ್ಮ ನಂದ.
ಹಾ ಹಾ ಹೌದು ಹೌದು ಹೌದು.
ಈ ಶರೀರ ಅಂದ್ರ ಬಹಳ ಶ್ರೇಷ್ಠದ ಅಂತ ಹೇಳ್ತಾಳ ಯಾವ ನನ್ನ ಈ ಸಂಘ ಗ್ರಾಮದಾಗ.
ಹಾ, ಎಲ್ಲ ಕಣ್ಣಿಗೆ ಕಾಣು ಸಿಂಗಾರ.
ಏನ್ ಹೇಳ್ತಾಳ? ಕಣ್ಣಿಗೆ ಕಾಣೋದು ಶೃಂಗಾರ, ಕುತ್ತವ್ರ ಹೆಣ್ಣ, ನಿತ್ತವ್ರ ಹೆಣ್ಣ, ಭೂಮಿ ಹೆಣ್ಣ, ಗಿಡ ಹೆಣ್ಣು, ಎಲ್ಲಾ ಹೆಣ್ಣ ಅಂತ ಹೇಳ್ತಾಳ.
ಹೌದೌದು, ಹೇಳ್ತಾಳ ಹೇಳ್ತಾಳ.
ಏ ಮಹಾದೇವಿ, ನಿನಗೊಂದು ಮಾತು ಹೇಳ್ತಾನೆ ಕೇಳ್ತಂಗಿ.
ಹಾ, ಏನ್ ಹೇಳ್ತಪ್ಪ?
ಈಗ ಕೊತ್ತವ್ರಿ ಹೆಣ್ಣ, ನಿತ್ತವ್ರಿ ಹೆಣ್ಣ, ಭೂಮಿ ಹೆಣ್ಣ, ಗಿಡ ಹೆಣ್ಣ, ಕಣ್ಣಿಗೆ ಕಾಣಿಸೋದು ಎಲ್ಲ ಹೆಣ್ಣಂತ ನನಗೆ ಹೇಳ್ತಿ.
ಹಾ, ಇನ್ಕ ಬಂದ್ ಹೇಳಿ ಹೋಗ್ಯಾರ.
ಏ ನಾಯಿಗತೆ ಬಗಳ ಬೇಡ, ಹಂದುಗುಂದು ನಾಯಿ.
ಹಾ ಹಾ
ನಿನಗೊಂದು ಮಾತು ಹೇಳ್ತಾನೆ, ಮಾತಾಡ್ಬೇಕಾದ್ರೆ ತರಕ್ ಹಿಡಿದು ಮಾತಾಡ.
ಹಾ, ಹೆಂಗ ಮಾತಾಡ್ಬೇಕ?
ಇದರಿಂದ ಕಾಣಿಸೋದು ಹೆಣ್ಣತ್ತ ನೀ ಹೇಳ್ತಿ.
ಹೌದ್ ಹೌದ್ ಹೌದು.
ಇದು ಸತ್ತು ಯಾಕೆ ಹೋಗುತ್ತದ ಭೂಮಿ ತಲೆ ಮ್ಯಾಗ?
ಹಾ, ಅದ್ರ ಮಾಡ್ಬೇಕು.
ಇದ ಮಾಯ ಯಾಕೆ ಆಗ್ತದ?
ಹೌದ್ ಹೌದ್ ಹೌದು.
ನಿನ್ನ ಶರೀರ ಇದ್ರೆ ಇರ್ಬೇಕಾಗಿತ್ತಲ್ರಿ ಅಜರಾಮರವಾಗಿ.
ಹಾ, ಉಳಿಬೇಕಾಗಿತ್ತಲ್ಲ.
ನಿನ್ನ ಶರೀರ ದೊಡ್ಡದಿದ್ರೆ ಉಳಿಬೇಕಾಗಿತ್ತು.
ಹೌದ್ ಹೌದ್ ಹೌದು.
ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕ, ನಲ್ವತ್ತಕ್ಕ ನಾಚಿಕೆ, ಐವತ್ತಕ್ಕ ಅರುವ, ಅರವತ್ತಕ್ಕ ಮರುವ, ಎಪ್ಪತ್ತಕ್ಕ ಕಾಗಿ, ಎಂಬತ್ತಕ್ಕ ಬಾಗಿ, ತೊಂಬತ್ತಕ್ಕ ರೋಗಿ.
ಹಾ ಹಾ ಹೌದ್ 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 ಹೌದು.
ಮಾದೇವ್ ಬಹಳ ಚಂದ ಹಾಡಿಕೆ ಮಾಡ್ತಿದ್ರಿ.
ಹಾ ಹಾ
ಯಾವ ಮನೆಯಲ್ಲಿಪ್ಪ ಅಂತಂದ್ರ ಮೊಹರಮದಾಗ ಚಡಚಣ ತಾಲೂಕು ಕೊಂಕಣ ಗ್ರಾಮದಾಗ ಹಾಡಿಕೆ ಅಂತ ಚಂದ ಮಾಡಿದ್ರು ಓ ಸುರೇಶ್ ಮಾಸ್ತರ.
ಹೌದ್. ಹಾ, ಏನಾಯ್ತು ಅಕ್ಕಿಗೆ?
ಏನಾತ್ ಏನಿಲ್ರಿ ಸಾಹೇಬ್ರ, ಮಾದೇವಿಗೆ ಎಚ್ ಐ ವಿ ಆಗಿತ್ರಿ.
ಹಾ ಹಾ ಹೌದ್ ಹೌದ.
ಎಚ್ ಐ ವಿ ಅಂದ್ರೆ ಒಳಗ್ ಗೊತ್ತಾಗಂಗಿಲ್ಲ, ಏಡ್ಸ್ ಆಗಿತ್ರಿ.
ಹೌದ್ ಹೌದು, ಏಡ್ಸ್ ಆಗಿತ್ತ,
ಏಡ್ಸ್ ಆಗಿ ಸತ್ತು ಹೋದ್ರಿ ಹನುಮಂತ ಮಾದೇವಿ.
ಮತ್ತ ಕೊರೋನಾ ಆಗಿತ್ತು.
ಮತ್ತ ಕೊರೋನಾ ಆಗಿತ್ತು, ಬಿ ಪಿ ಆಗಿತ್ತು, ಶುಗರ್ ಆಗಿತ್ತು, ಮಲೇರಿಯಾ ಆಗಿತ್ತು.
ಹೌದ್ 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 ಹೌದು.
ಎಲ್ಲ ನಿನ್ನೊಳಗೆ ಯಾಕೆ ಸೇರ್ತಿ ನಿಮ್ಮ ದೊಡ್ಡಕ್ಕಿದ್ರ?
ಹಾ, ಎಲ್ಲ ಈಕಿಗೆ ಬಂದಾವಲ್ಲ.
ಏ ಎಲ್ಲಿದಾಳಕ್ಕಿ?
ನೋಡ್ ಹೊಂಟ್ಲೋಣ ಕುಸ್ತಿ ಪೈಲ್ವಾನ್ ಆಗ್ಯಾಳ,
ನಿನ್ನ ನಿನ್ನ ಪಾತಾಳಕ ತುಳಿದು ಹೋದ್ರ ಪಾತಾಳಕ ನೋಡಿ ಇನ್ನೊಟ್ಟು ಹೋಗಿ ಬಡಿತಾಳ, ಕರಗಿದಂಗ ಕಾಣ್ತತಿ.
ಮರಗಡ ತಿಂದಾಳ. ಹೌದ್ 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 ಹೌದು.
ಹೋಗಿ ಬಡಿ ಬಿಡಿಬೇಡಿ, ಎಟ್ಟು ಹೊಡಿತಿ ಹೊಡಿ, ಫುಲ್ ಆಫರ್ ಐತಿ ಇವತ್ತು ಐದು ಸಂಘ ಗ್ರಾಮದಾಗ.
ಹೊಡಿ ಹೊಡಿ, ಇವತ್ತು ನಾಲ್ಕರ ತನ ಒಟ್ಟು ಸಣ್ಣ ಬಿಡ್ಬೇಡ.
ಏ ತಂಗಿ, ಇವತ್ತು ನೀನು ಶರೀರ ದೊಡ್ಡದ ಮಾಡಿ ಕೊಡಂಗಿಲ್ಲ, ನೀನು ಹೆಣ್ಣು ದೊಡ್ಡದ ಮಾಡಿ ಕೊಡಂಗಿಲ್ಲ, ನಿನ್ನ ಪಡಿಕೆ ದೊಡ್ಡದ ಮಾಡಿ ಕೊಡಂಗಿಲ್ಲ, ನಿಮ್ಮ ಅವ್ವನ ದೊಡ್ಡಕ್ಕೆ ಮಾಡಿ ಕೊಡಂಗಿಲ್ಲ.
ಹೌದ್ ಹೌದಾ.
ನೀನು ಪಾರ್ವತಿ, ಲಕ್ಷ್ಮಿ, ಸರಸ್ವತಿ, ದುರ್ಗವ, ದ್ಯಾಮವ, ಕಂಟ್ಯಾವ, ಕರ್ಯಾವ, ಏನು ನಿನ್ನ ಭೂಮಿ ನಂದತ್ತಿ ಹೇಳ್ತಾವ ನೋಡ್ರಿ ಕೂಡಿದಂತ ಸಭದಾಗ.
ಹಾ ಹಾ ಹಾ, ಹೇಳ್ತಾ ಹೇಳ್ತಾ.
ತಳ ಬಿಟ್ಟು ಬಿಡ್ರಿ ಸಾಹೇಬ್ರ ಒಂದ ಗಜ್ಜಿಗೆ.
ಹಾ, ಇಲ್ಲೆಲ್ಲ ಕೂತಾಳಲ್ಲ.
ತಳ ಬಿಡ್ಲಾರ್ದ ಏನ್ ಮಾಡ್ತಾಳೆ ಇವ್ರು? ರವು ಬಿಟ್ಟು ಹೋಗ್ಯಾಳ ನನ್ನ ಬಡತ್ನ್ಯಾಗ, ನಮ್ಮ ಅಪ್ಪನ ಕಡತ್ನ್ಯಾಗ.
ಹೌದ್ ಹೌದ.
ಮತ್ತೆ ಹುಡುಗನ ಬಡತಿಗೆ ಎದ್ದು ಹೋಗಂಗಿಲ್ಲ ನೈಕಿ.
ಹಾ, ಇವನು ಬರ್ತೀವಿ ಅಂತ.
ಏ ತಂಗಿ, ಈ ಭೂಮಿ ತಯಾರು ಮಾಡಿದವ್ರು ಯಾರು?
ಹಾ ಹೌದು, ಯಾರು ಮಾಡ್ಯಾರಪ್ಪ?
ಏ ನಾನು ಸ್ವಯಂ ಜ್ಯೋತಿ ಪರಮಾತ್ಮಾಗ ಐದು ಮುಖಗಳದಾವ, ಐದು ಮುಖಗಳ.
ಹೌದು ಹೌದು
ಅಘೋರ ಮುಖ, ವಾಮದೇವ ಮುಖ, ತತ್ಪುರುಷ ಮುಖ, ಸದೋಜಾತ ಮುಖ, ಈಶಾನ್ಯ ಮುಖ.
ಹೌದು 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 ಹೌದು.
ಸದೋಜಾತ ಮುಖದಿಂದ ನಮ್ಮ ಅಪ್ಪ ಭೂಮಿ ತಯಾರು ಮಾಡಿದ ನೋಡ್ರಿ. ಎಂತ ತಾಕತ್ತೈತಿ ನಮ್ಮ ಸ್ವಯಂ ಜ್ಯೋತಿ ಪರಮಾತ್ಮ ಅಂತ ಎಂತ ಪವಾಡ್ರಿ ನಮ್ಮ ಅಪ್ಪಗಳು ಹತ್ತಕ.
ಹಾ, ತಯಾರು ಮಾಡಿ ಬಿಟ್ಟಾಗ ಹೌದು ಹೌದು
ಸ್ವಯಂ ನೋಡು ತಂಗಿ, ಸದೋಜಾತ ಮುಖದಿಂದ ಭೂಮಿ ತಯಾರು ಮಾಡಿದ, ವಾಮದೇವ ಮುಖದಿಂದ ನೀರು ತಯಾರು ಮಾಡಿದ, ತತ್ಪುರುಷ ಮುಖದಿಂದ ಬೆಂಕಿ ತಯಾರು ಮಾಡಿದ, ಈಶಾನ್ಯ ಮುಖದಿಂದ ಗಾಳಿ ತಯಾರು ಮಾಡಿದ, ಅಘೋರ ಮುಖದಿಂದ ಹವಾ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ ಹಾ ಹೌದು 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 ಹೌದು. ಹಾ, ಒಂದರ ಹವಾ ಬಂದ್ ಮಾಡಿ ನೋಡಿಕ್ಕಿದ್ ಹೆಂಗ ಹಾಕದ.
ಎಲ್ಲೈತಿ ನಿಂದು? ಭೂಮಿ ತಯಾರು ಮಾಡಿದವ ನಮ್ಮ, ನೀರು ತಯಾರು ಮಾಡಿದವ ನಮ್ಮ, ಗಾಳಿ ತಯಾರು ಮಾಡಿದವ ನಮ್ಮ, ಬೆಂಕಿ ತಯಾರು ಮಾಡಿದವ ನಮ್ಮ ಅಪ್ಪ, ಮತ್ತ ನಿನ್ನ ಶರೀರ ತಯಾರು ಮಾಡಿದವ ನಮ್ಮ ಅಪ್ಪ.
ಹೌದು ಹೌದು. ಹಾ ಹಾ ಹೌದೌದು ಹೌದು.
ಏನೈತಿ ನಿನ್ನ ಯಾವ ಇದ್ರಾಗ?
ಹಾ, ಏನ್ ತಯಾರು ಮಾಡಿದ್ರಿ ನೀವು?
ಏ ಕರೆ ಕರೆ ನಿಮ್ಮ ನೀ ಹುಟ್ಟಿದ್ರ, ಕರೆ ಕರೆ ಮೂರು ಮಂದಿ ನಿಮ್ಮವಾಗ ಹುಟ್ಟಿದ್ರ, ಇವತ್ತು ತಂಗಿ ನಿನಗ ವಾರ್ನಿಂಗ್ ಹೇಳ್ತಾರ.
ಹಾ ಹಾ ಹೌದೌದು. ಹಾ ಹಾ
ಇವತ್ತು ನಮ್ಮ ಅಪ್ಪನ ಸಹಾಯ ಕೇಳಬಾರ್ದು, ಪರಮಾತ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಗುರುವಿನ ಸಹಾಯ ಕೇಳಬಾರ್ದು, ಕಂಬಾಗಿ ಸುರೇಶನ್ ಕೇಳಬಾರ್ದ.
ಹೌದೌದು. ಹಾ ಹಾ
ಇವತ್ತು ಭೂಮಿ ತಲೆ ಮೇಲೆ ಜಗತ್ತದೊಳಗ ನಿಮ್ಮವು ಏನ ಕಲ್ಲು ತಯಾರು ಮಾಡ್ಯಾಳೋ, ಮಣ್ಣು ತಯಾರು ಮಾಡ್ಯಾಳೋ, ಶರೀರ ತಯಾರು ಮಾಡ್ಯಾಳೋ, ಪ್ರಾಣಿ ತಯಾರು ಮಾಡ್ಯಾಳೋ, ಪಕ್ಷಿ ತಯಾರು ಮಾಡ್ಯಾಳೋ, ಏನು ಹುಲ್ಲು ತಯಾರು ಮಾಡ್ಯಾಳೋ, ಕಡ್ಡಿ ತಯಾರು ಮಾಡ್ಯಾಳೋ, ನಿಮ್ಮವು ಏನು ತಯಾರು ಮಾಡ್ಯಾಳ?
ಹೌದೌದು. ಹಾ ಹಾ ಹೌದೌದು.
ಇವತ್ತು ನನ್ನ ಯಾವ ಇಲ್ಲಿ ಎಲ್ಲಿಪ್ಪ ಅಂತಂದ್ರ ಐರ್ ಸಂಘ ಗ್ರಾಮದಾಗ ನಿಮ್ಮ ಒಂದು ಕೊಟ್ಟು ಹೋಗಬೇಕು ಕೂಣ.
ಇಂಥದ್ದೇ ತಯಾರು ಮಾಡ್ಯಾರ ತಗೊಂಡ್ ಬರ್ಬೇಕ.
ನಾ ಇವತ್ತು ನನ್ನ ಐರ್ ಸಂಘ ಗ್ರಾಮದಾಗ ನಮ್ಮ ಅಪ್ಪಣದಿಂದ ಜಗತ್ತು ಉತ್ಪತ್ತಿ ಆಗೈತಿ, ನಮ್ಮ ಅಪ್ಪಣದಿಂದ ನಿರ್ಮಾಣ ಆಗೈತಿ ಅಂತ ನಾಳೆಗೆ ಕೊಟ್ಟು ಹೋಗ್ತಾನ.
ಹೌದೌದೌದು. ಹಾ ಹಾ ನೀವು ಹೇಳ್ತಿರಲ್ಲ.
ಇವತ್ತ ಮಗಳ ರೊಕ್ಕ ಬಿಟ್ಟು ಹೋಗ್ಬೇಕು ನೀ ಇಲ್ಲಿ. ಹೆಂಗ್ರಿ ಹಿರಿಯರ, ನಾ ಹೇಳಿದ ಮಾತು ಕರೆ ಐತಿ ಸುಳ್ಳು ಐತ್ರಿ?
ಹೌದೌದು. ಹಾ ಹಾ ಹೌದು ಹೌದು.
ತಂಗಿ ನಿನಗೆ ಹೇಳ್ತಾನ, ನಾ ಮಾತಾಡೋ ಮಾತು ಬಾಳ ಕೆಟ್ಟ ಐತಿ.
ಹಾ ಹಾ
ನೀ ನನ್ನ ಜೋಡಿ ಇದ್ದಕ್ ನಿತ್ಯ ಅಂದ್ರ ಮಗಳ ಪದ್ಧತಿ ಕಚ್ಚಿ ಹಾಕೊಂಡ್ ಬಾ ಈ ಹುಡುಗನ ಜೋಡಿ.
ಒಂದ್ ಬಿಡು ಒಟ್ಟು ಬಂದಕ್ಕ.
ನೀ ಅಲ್ಲಕ್ ತುಲ್ಲಕ್ ಮಾಡಿದ ಅಂದ್ರೆ ನಿನ್ನ ಪರಾರಿಯಾಗಿ ಹೋಗಿ ನನ್ನ ಕೈಯಾಗ.
ಹೌದೌದೌದು.
ಯಾಕಂದ್ರ ನೋಡು, ಇವತ್ತು ನಾನು ಜೋಡಿ ನೀ ಇದ್ದಕ್ಕ ಬಂದಿ ಅಂದ್ರ ನೀ ನಾಳೆ ಹಾಕಿದ್ರ ಮನ್ಯಾಗ ನೋಡಬಹುದ.
ಹಾ ಹಾ ಹೌದು ಹೌದು. ಹಾ ಹಾ
ಇವತ್ತು ನಾನು ಜೋಡಿ ವೈರಿಯಾಗಿ ಬಂದಿ ಅಂದ್ರ ಮಗಳ, ಇವತ್ತು ನಿನಗ ಡಿಡ್ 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 ಹೊಡ್ಯಾವಣ ನಾ ಗಂಡ.
ಹಾ ಹಾ ಒಟ್ಟು ಗನ್ ಹಾಕಿ ಹುಡುಗಿ ಇವಂಗ ಹಾಕ ಗನ್ ಇವಂಗ ಸುಲ್ತಾನೆ
ನಿನ್ನ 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 ಇವು ಹೊಡಿ, ಇವು ಹೋಗ್ಲಿ, ಹಣಿ ಮೇಲೆ ಹೋಗ್ಲಿ, ಆ ಕಡೆ ಹೊಯ್ಕೋತ.
ಸಾಕಾಗ್ಯದ.